ಇವನ್ ನಂತರ ಮತ್ತೊಬ್ಬ ಸಾಮ್ರಾಜ್ಯದ ಅಧಿಕಾರಿಯಾಗಿ ಬಂದವನೇ ಧ್ರುವನ ಹಿರಿಯ ಮಗ, ಅದರಲ್ಲೂ ಬಹಳ ಅದ್ಭುತವಾದ ಹೋರಾಟಗಾರ ಮೂರನೇ ಗೋವಿಂದನನ್ನ ಅಧಿಕಾರಕ್ಕೆ ತರ್ತಾನೆ. ಮೂರನೇ ಗೋವಿಂದನನ್ನ ಅಧಿಕಾರಕ್ಕೆ ತಂದ ತಕ್ಷಣ ಇಲ್ಲಿ ಈ ಹಿಂದೆ ನೀವು ನೋಡಿದ್ರಿ, ಎಲ್ಲಿ ಅಂತಂದ್ರೆ ಗಂಗಾವಾಡಿಯಲ್ಲಿ ಮುದುಗುಂಗೂರು ಕದನದಲ್ಲಿ ಎರಡನೇ ಶಿವಮಾರನನ್ನ ಸೋಲಿಸಿದಾಗ ತನ್ನ ಹಿರಿಯ ಮಗನಾಗಿರ್ತಕ್ಕಂಥ ಸ್ತಂಭನನ್ನ ಧ್ರುವ ಏನ್ ಮಾಡಿದ್ದ, ಅಲ್ಲಿ ಅಧಿಕಾರದಲ್ಲಿ ಇಟ್ಟಿದ್ದ. ಆಗ ಸ್ತಂಭನಿಗನ್ನಿಸ್ತು, ನಮ್ಮಪ್ಪ ಸತ್ ಮೇಲೆ ನನ್ನನ್ನೇ ಅಧಿಕಾರಕ್ಕೆ ತರ್ತಾನೆ ಅಂತ. ಬಟ್ ಧ್ರುವನಿಗೆ ಹಾಗಿರ್ಲಿಲ್ಲ, ಮೂರನೇ ಗೋವಿಂದನ ಮೇಲೆ ತುಂಬಾ ನಂಬಿಕೆ ಇತ್ತು. ಹಂಗಾಗಿ ಮೂರನೇ ಗೋವಿಂದನನ್ನ ಅಧಿಕಾರಕ್ಕೆ ತಂದ. ಆದ್ರೆ ಇದನ್ನ ಅವನ ಸಹೋದರ ಸ್ತಂಭ ಹಿರಿಯಣ್ಣ ವಿರೋಧ ಮಾಡ್ದ. ಹಾಗಾಗಿ ಗಂಗರು ಮತ್ತೆ ಪಲ್ಲವರು, ಇವನು ಆಳ್ಕೆ ಮಾಡ್ತಿದ್ದಿದ್ದೆ ಗಂಗರನ್ನ, ಆ ಕಡೆ ನಂದಿವರ್ಮನ್ ಇದ್ದ ಪಲ್ಲವರಲ್ಲಿ, ಅವ್ರನ್ನೆಲ್ಲ ಸೇರ್ಸ್ಕೊಂಡ್ಬಿಟ್ಟು ಒಂದು ಟ್ರಯಾಂಗ್ಯುಲರ್ ಫೋರ್ಸ್ ಮಾಡ್ಕೊಂಡ. ಫೋರ್ಸ್ ಅನ್ನು ಮಾಡ್ಕೊಂಡು ಆ ಸ್ತಂಭ ನೇತೃತ್ವವನ್ನು ವಹಿಸ್ಬಿಟ್ಟು ಯುದ್ಧಕ್ಕೆ ಬಂದ. ತನ್ನ ಅಣ್ಣನ ವಿರುದ್ಧ, ಸಹೋದರನ ವಿರುದ್ಧ ಯುದ್ಧ. ಮೂರನೇ ಗೋವಿಂದ ಈಗ ಸ್ತಂಭನನ್ನ ಸೋಲಿಸಿ ಅವನನ್ನು ಎಳ್ಕೊಂಡು ಹೋಗಿ ಸೆರೆಮನೆಯಲ್ಲಿ ಹಾಕಿದ. ಅಲ್ಲಿಗೆ ಮೂರನೇ ಗೋವಿಂದನಿಗೆ ಪಟ್ಟಾಭಿಷೇಕದ ಮೊದಲ ಹಂತದ ಹೋರಾಟ ಕ್ಲಿಯರ್ ಆಯ್ತು. ಆದ್ರೆ ಸ್ತಂಭನನ್ನ ಅರಮನೆ ಸೆರೆಮನೆಯಲ್ಲಿಟ್ಟಿದ್ದು ಅವನಿಗೆ ಇಷ್ಟ ಆಗ್ಲಿಲ್ಲ. ಮುಂದೇನೋ ಒಂದು ಅನಿವಾರ್ಯವಾಗಿ ಮತ್ತೆ ಅವನ ಅಧಿಕಾರವನ್ನು ಅವನಿಗೆ ಕೊಡಬೇಕು ಅಂತ ಅನ್ನಿಸ್ತಿ ಅವನನ್ನ ಬಿಡುಗಡೆಗೊಳಿಸಿ ಪುನಃ ಗಂಗವಾಡಿ ಪ್ರಾಂತ್ಯಕ್ಕೆ ಅವನನ್ನು ಅಧಿಕಾರಿಯಾಗಿ ನೇಮಕ ಮಾಡಿ ದಕ್ಷಿಣ ಭಾರತ ನಿನ್ನ ಅಂಡರ್ಲಿಟ್ಕ ಅಂದ. ಸೆರೆಮನೆಯಲ್ಲಿದ್ದ ಗಂಗರ ದೊರೆ ಶಿವಮಾರನನ್ನ ಈ ಹಿಂದೆಯೂ ಕೂಡ ಬಿಡುಗಡೆಗೊಳಿಸೋದಕ್ಕೆ ಅಲ್ಲಿ ತುಂಬಾನೇ ಪ್ರಯತ್ನ ಆಗಿತ್ತು. ಆದರೆ ಸ್ತಂಭನಿಗೆ ಸಹಾಯ ಮಾಡಿದ್ರಿಂದ ಪುನಃ ಅವನನ್ನು ಎಳ್ಕೊಂಬಂದು ಮತ್ತೆ ಸೆರೆಮನೆಗೆ ಹಾಕಿದ್ರು. ಈಗ ಬಿಟ್ಟು ಕಳಿಸಿದ ಮೇಲೆ ಮತ್ತೆ ಗಂಗರ ಶಿವಮಾರನ ಜೊತೆ ಕೂಡಿ ಮತ್ತೆ ಇವನು ಮೂರನೇ ಗೋವಿಂದನ ಮೇಲೆ ಹೋರಾಟಕ್ಕೆ ಬರ್ತಾನೆ ಅಂತ ಆದ್ರೆ ಅವ್ನು ಸಹಿಸ್ಕೊಳ್ಳಿಲ್ಲ. ಮತ್ತೆ ಅವನನ್ನು ಎಳ್ಕೊಂಡ್ ಬಂದು ಎಲ್ಗ್ ಹಾಕಿದ್ರು, ಸೆರೆಮನೆಗೆ ಹಾಕಿದ್ರು. ಅಲ್ಲಿಗೆ ದಕ್ಷಿಣ ಭಾರತ ಒಂದು ಗೊಂದಲ ಮುಗಿದೋಗಿತ್ತು.